ಹಾಯ್, ಹೆಲೋ, ನಮಸ್ಕಾರ. ಈ ಬಾರಿ rcb ತಂಡವು ಮಿನಿ ಆಕ್ಷನ್ನಲ್ಲಿ ಖರೀದಿಸಿರುವ ಇಂಗ್ಲೆಂಡ್ ಮೂಲದ ಆಟಗಾರರಾದಂಥ ಟಾಮ್ ಕರನ್ ರವರನ್ನು RCBಯು ಸುಮಾರು 1.5 ಕೋಟಿ ಕೊಟ್ಟು ಖರೀದಿಸಿತು. ಆದರೆ ಬಿಗ್ ಬ್ಯಾಶ್ ಲೀಗ್ನಲ್ಲಿ ಸಿಡ್ನಿ ಸಿಕ್ಸರ್ ಪರ ಆಡುತ್ತಿರುವಾಗ ಮೊಳಕಾಲಿನ ಇಂಜುರಿಗೆ ಒಳಗಾಗಿದ್ದಾರೆ. ಇವರ ರಿಪ್ಲೇಸ್ಮೆಂಟ್ ಯಾರು, ಅವರು ಯಾರು ಎಂದು ತಿಳಿಸಿಕೊಡುತ್ತೇನೆ. ಅಲ್ಲಿಯವರೆಗೂ ನಮ್ಮ ರಾಯಲ್ ಸ್ಪೋರ್ಟ್ಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಪ್ರೆಸ್
ಮಾಡಿ. ವರ್ಲ್ಡ್ ಕ್ರಿಕೆಟ್ನ ನ್ಯೂ ಸೆನ್ಸೇಷನ್, ಆಸ್ಟ್ರೇಲಿಯಾ ವಿರುದ್ಧದ ಎರಡನೇ ಟೆಸ್ಟ್ನಲ್ಲಿ ಎರಡನೇ ಇನ್ನಿಂಗ್ಸ್ನಲ್ಲಿ 7 ವಿಕೆಟ್ ಪಡೆದು ಸೆನ್ಸೇಷನ್ ಸೃಷ್ಟಿಸಿರುವ ಆಟಗಾರ ಸಮರ್ ಜೋಸೆಫ್ ಅವರನ್ನು RCBಯು ಟಾಮ್ ಕರನ್ ಅವರ ರಿಪ್ಲೇಸ್ಮೆಂಟ್ ಮಾಡಲು ಚಿಂತನೆ ನಡೆಸಿದೆ. ಅಷ್ಟೇ ಅಲ್ಲದೆ RCBಯು ಖರೀದಿಸಿರುವ ಅಲ್ಜಾರಿ ಜೋಸೆಫ್ ಕೂಡ ವೆಸ್ಟ್ ಇಂಡೀಸ್ ಆಟಗಾರ ಆಗಿರುವುದರಿಂದ ಇವರ ಇಬ್ಬರ ನಡುವಿನ ಅಂಡರ್ಸ್ಟ್ಯಾಂಡಿಂಗ್ ಕೂಡ ಚೆನ್ನಾಗಿರುತ್ತದೆ. ಅಷ್ಟೇ ಅಲ್ಲದೆ rcb bowling lineup ಕೂಡ ಸ್ಟ್ರಾಂಗ್ ಮಾಡಬಹುದು. ಆದರೆ ಸಮರ್ ಜೋಸೆಫ್ ಅವರಿಗೆ ಫುಲ್ ಡಿಮ್ಯಾಂಡ್ ಇರುವುದರಿಂದ ಬೇರೆ ಫ್ರಾಂಚೈಸಿಗಳು ಕೂಡ ಮಾತುಕತೆ ನಡೆಸುವ ಸಾಧ್ಯತೆ ಇದೆ. ಆದರೆ rcb ಅಭಿಮಾನಿಗಳು ಮಾತ್ರ ಸಮರ್ ಜೋಸೆಫ್ ರವರು rcb ತಂಡಕ್ಕೆ ಬರಲಿ ಎಂದು ಕಾಯುತ್ತಿದ್ದಾರೆ. ಸಮರ್ ಜೋಸೆಫ್ ರವರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮಾಡಿ ಹಾಗೂ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಮತ್ತೆ ಸಿಗೋಣ, ನಮಸ್ಕಾರ.